You deserve fam. ಆಯ್ತು, so welcome back to my new vlog guys. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇರೋದು ನಮ್ಮ ಮನೆಯಿಂದ. ನಿನ್ನೆ ಮೊನ್ನೆ ನಾನು ವ್ಲಾಗ್ ಹಾಕೋಕ್ಕಾಗಲಿಲ್ಲ, ಯಾಕಂದರೆ ನನಗೆ ಫುಲ್ಲು ಜ್ವರ ಬಂದಂಗೆ ಆಗ್ಬಿಟ್ಟಿತ್ತು. ಯಾಕಂದರೆ ಕರ್ನಾಟಕದಲ್ಲಿ ರೆಡ್ ಅಲರ್ಟ್ ಕೊಟ್ಟಿದ್ದಾರೆ, ಎಸ್ಪೆಷಲಿ ಚಾಮರಾಜನಗರದಲ್ಲಿ ಕೊಟ್ಟಿದ್ದಾರೆ ಯೆಲ್ಲೋ ಅಲರ್ಟ್ ಅಂತೆ. ನಮಗೆ ಇವತ್ತು ರಜೆ ಕೊಟ್ಟಿದ್ದಾರೆ, ಮಂಡೇ ಇವತ್ತು. ಟೈಮ್ ಬಂದು ಹನ್ನೊಂದು ಮುಕ್ಕಾಲಾಗಿದೆ. ರೆಡ್ ಅಲರ್ಟ್ ಕೊಟ್ಟಿದ್ದರಿಂದ ನಮಗೆ ಇವತ್ತು ಬೆಳಗ್ಗೆನೇ ಮಳೆ ಬರೋಕ್ಕೆ ಸ್ಟಾರ್ಟ್ ಆಗೋಯ್ತು. ಒಂದು ಎಂಟು ಎಂಟೂವರೆ ಅಷ್ಟರಲ್ಲಿ ವಾಟ್ಸಪ್ಗೆ ಹಾಕಿದ್ರು, ನಮ್ಮ ಸ್ಕೂಲ್ ಕಡೆ ಸ್ಕೂಲವರು ಹಾಕಿದ್ರು ರಜಾ ಅಂತ. ನನಗೆ ಫುಲ್ಲು ಜ್ವರ ಬಂದ್ಬಿಟ್ಟಿತ್ತು, ಅದಕ್ಕೆ ನಾವು ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಈಗ ವ್ಲಾಗ್ ಮಾಡ್ತಾಯಿದ್ದೀನಿ. ಆಮೇಲೆ ಗೈಸ್, ನಮ್ಮ ಚಾನಲ್ಲು ಮುನ್ನೂರ ಐವತ್ತು ದಾಟಿದೆ. Thank you that and and subscribe ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಸಬ್ಸ್ಕ್ರೈಬ್ ಮಾಡಿಸಿ. Five hundred five hundred subscribe ಆದರೆ ಕೇಕ್ ಕಟ್ ಮಾಡಿಸ್ತೀನಿ ಅಂತ ಅಂತ ನಮ್ಮಮ್ಮ ಪ್ರಾಮಿಸ್ ಮಾಡಿದ್ದಾರೆ. ಈಗ ನಾನು ಓದ್ಕೊಳ್ಳೋದಿದೆ, ಆಮೇಲೆ ಇನ್ನೇನಿಲ್ಲ. ನಿಮ್ಗೊಂದ್ಸತಿ ಈಚೆ ತೋರಿಸ್ಬಿಡ್ತೀನಿ ವೆದರ್ ಹೆಂಗಿದೆ ಅಂತ. ಬನ್ನಿ. ಆಮೇಲೆ ಬೆಂಗಳೂರಲ್ಲೂ ಮೂರು ದಿನ ರಜೆ ಕೊಟ್ಬಿಟ್ಟಿದ್ದಾರೆ ಒಟ್ಟಿಗೆ. ನಾವು ಡಿಸೆಂಬರ್ ತ್ರೀ ತನಕನೂ ನಾಳೆ ಒಂದಿನ ನಾಳೆ ಒಂದಿನ ಪೂರ್ತಿ ಮಳೆ ಬರುತ್ತಂತೆ. ಬನ್ನಿ. ಇವಾಗ ನಾನು ಮನೇಲೇ ಇದ್ದೀನಿ. ನಿನ್ನೆ ಭಾನುವಾರ, ನಿನ್ನೆದು ವ್ಲಾಗು ಹಾಕೋಕ್ಕಾಗಲಿಲ್ಲ, ಏಕೆಂದರೆ ರೀಚಾರ್ಜ್ ಖಾಲಿ ಆಗ್ಬಿಟ್ಟಿದೆ. ಆಮೇಲೆ ನಮ್ಮ ಅಪ್ಪನ ಫೋನದು ಕರೆನ್ಸಿ ಫುಲ್ಲು ಖಾಲಿ ಆಗೋಯ್ತು ಒಂದು ದಿನದ್ದು. ಅದಕ್ಕೆ ವ್ಲಾಗ್ ಹಾಕೋಕ್ಕಾಗಲಿಲ್ಲ. ನಮ್ಮಮ್ಮನ ಬರ್ತಡೇ ದಿನದ ಅದು ನಾನು ಕಟಿಂಗ್ ಶಾಪಲ್ಲಿ ಹೋಗಿ ಅಲ್ಲಿ ವೈಫೈ ಕನೆಕ್ಟ್ ಮಾಡ್ಕೊಂಡು ಹಾಕಿದ್ದೆ. ಈಗ ನಾನು ಓದ್ಕೋಬೇಕು, ಆಮೇಲೆ ಆದರೆ ರೆಸ್ಟ್ ಮಾಡಬೇಕು. ಬನ್ನಿ, ನಿಮಗೆ ವೆದರ್ ತೋರಿಸ್ತೀನಿ, ಆಮೇಲೆ ಓದ್ಕೊಳ್ಳೋಣ. ನನ್ನ ತಂಗಿ ಇಲ್ಲೇ ಇದ್ದಾಳೆ, ಹಾಯ್ ಮಾಡು.
ಹಾಯ್.
ಗೈಸ್, ಏನು ತಿಂತಾಳೆ ಅಂತ? ಹಾಂ, ಖಾರ ಖಾರ ಹಾಕೊಂಡು ತಿಂತಾವಳೆ ಸೌತೆಕಾಯಿಗೆ.
ತೋರ್ಸು.
ಬಾಯ್ಲಿ ಹಾಂ ತೋರ್ಸು ಇಲ್ಲಿ.
ಮೌಸ್.
ಅಷ್ಟೊಂದು ಖಾರ, ಒಂದು ಸ್ವಲ್ಪ ಖಾರ ತಿಂದಿದ್ದಕ್ಕೆ ನೆನ್ನೆ ಬಾಯೆಲ್ಲ ಉರಿತ್ಕೋತು. ಈಗ ತಿನ್ನು, ಹ್ಞೂ ಫುಲ್ ತಿನ್ನು ಒಟ್ಟಿಗೆ
ಬಾಯಿ ಇರೋದೇ ಇಷ್ಟ ಆಗಲ್ಲ.
ತಿನ್ನು ತಿನ್ನು. ಆವಾಗಲೇ ತಿಂದೆ, ವ್ಲಾಗ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ನೋಡಿದೆ ನಾನು.
ಹ್ಮ್ ಹೌದು, ಇಷ್ಟಿತ್ತು.
ಖಾರ ಹೊಡಿತಾ ಅಲ್ವಾ? ಹ್ಞೂ ಹ್ಞೂ ಹ್ಞೂ. ಇದ್ರಲ್ಲಿ ಆಟ ಆಡೋಕ್ಕೆ ಒಂಥರ ಮಜಾ. ಇಲ್ಲಿ ನೂರು ರೂಪಾಯಿ ಕೊಟ್ಬಿಟ್ಟು ತಗೊಂಡು ಅವಳೆ ಬರೀ ಅದು ಇದರಲ್ಲಿ ಏನಾರು. ಮೋನಿಶಾ ನಾನು ನಾನು ಸೈನ್ ಮಾಡ್ತೀನಿ ಈಗ, ಜೀವನ್ ಅಂತ ಸೈನ್ ಮಾಡ್ತೀನಿ. ಜೀವನ್ ಎ. ಚೈಲ್ಡ್ ಥರ ಆಡೋಕ್ಕೆ ಚೆನ್ನಾಗೈತೆ ಅಲ್ವಮ್ಮ? ಆಮೇಲೆ ಗೈಸ್ ಇನ್ನೇನಿಲ್ಲ, ಇವತ್ತು ವೆದರ ಸರಿಯಾಗಿಲ್ಲ ಯಾಕೋ. ಈಗ ನೀವು ನೋಡಿರ್ಬೋದು ಈಚೆ ನಾ ವೀಡಿಯೋ ಮಾಡಿರೋದು ನೋಡಿ ಇಲ್ಲಿ ಹೆಂಗೆ ಆಡ್ತಾಳೆ ಅಂತ ವೀಡಿಯೋ ಮಾಡಿದ್ರೆ. ಹಾಂ, ನಿನ್ನೆ ನಾ ನಿನ್ನೆ ನಮ್ಮ ಚಾಮರಾಜನಗರದಲ್ಲಿ ಒಂದು ಬಿಗ್ ಸ್ಟೇಡಿಯಮ್ ಇದೆ, ಅಂಬೇಡ್ಕರ್ ಸ್ಟೇಡಿಯಂ ಅಂತ.
ಹ್ಮ್.
ಗೊತ್ತಿಲ್ಲ ಅಂದರೆ ಗೂಗಲಲ್ಲಿ ಸರ್ಚ್ ಮಾಡಿ ಅಂಬೇಡ್ಕರ್ ಸ್ಟೇಡಿಯಮ್ನ. ಅಲ್ಲಿ ಡಿ ಕೆ ಡಿ ಅವರು ಬಂದಿದ್ದರು, ಅಂದರೆ ಜೀ ಕನ್ನಡ ಗ್ರ್ಯಾಂಡ್ ಫಿನಾಲೆ ಮಾಡೋಕ್ಕೆ ಬಂದಿದ್ದರು. ಅದರಲ್ಲಿ ತಗೋಬಾರ್ದು ಎಲ್ಲೈತೆ ನೋಡು, ಇಲ್ಲಿದೆ. ಅವರು ಎಂಟ್ರಿಗೆ ಒಂದೊಂದು ಕಾರ್ಡ್ ಕೊಡ್ತಾರೆ, ಇದು ರಿಜಿಸ್ಟರ್ ಮಾಡ್ತಾರೆ ನೇಮ್ ಮತ್ತು ಅದೆಲ್ಲ. ಇದು ನಮಗೂ ಕೊಟ್ಟಿದ್ದರು. ಅಡ್ಮಿಟ್ ಟು ಅಂದರೆ ಸೆಕೆಂಡ್ ಸ್ಟೇಜಲ್ಲಿ ಕೂತ್ಕೊಳ್ಳೋದು. ನಾನು ಹೋಗಲಿಲ್ಲ ನಿನ್ನೆ, ಯಾಕಂದರೆ ಫುಲ್ ಜ್ವರ ಬಂದಿತ್ತು. ಒಂದು ಎರಡು ಅವರ್ ನಾನೇ ಅಂಗಡೀಲಿದ್ದೆ, ಸಂಜೆ ಹೋಗಿದ್ರು ಅವರು. ಒಟ್ಟಿನಲ್ಲಿದು ಒಟ್ಟಿನಲ್ಲಿ ಅದು ಗ್ರ್ಯಾಂಡ್ ಫಿನಾಲೆ ಮಾಡ್ಬೇಕಂತ ಅಂದ್ಬಿಟ್ಟು ಇಲ್ಲಿ ಮಾಡಿದರು, ನೋಡ್ಬೋದು ನೀವು ಇಲ್ಲಿ. ಅಲ್ಲಿ ಏನಾಗಿದೆ ಅಂದರೆ ವಿಡಿಯೋ ಹಾಕ್ ಚೆನ್ನಾಗಿದ್ರೆ ವಿಡಿಯೋ ಹಾಕ್ತೀನಿ ಹೆಂಗೆ ಮಾಡಿದ್ರು ಅಂತ.
ಏ, ಮಳೆ ಬಂದ್ಬಿಡ್ತು ಅಲ್ಲಾಗ್ಲೇ ಎಲ್ಲ.
ಮಳೆ ಬಂದ್ಬಿಡ್ತು.
ವಾಪಸ್ ಬಂದ್ವಾ?
ಆಮೇಲೆ ಏನು ಅಂದರೆ ನಮ್ಮ ಅಪ್ಪ ಹೋಗಿದ್ದ, ನಮ್ಮ ಅಪ್ಪ ಅಮ್ಮ ಎಲ್ಲ ಹೋಗಿದ್ದಾಗ ಅಂದರೆ ಮೇಲೆ ಏನೋ ಕವರ್ ಏನು ಮಾಡಿಲ್ಲ, ಬರೀ ಎಮ್ ಓಪನ್ ಏರಿಯಾದಲ್ಲಿ ಮಾಡಿರೋದು, ಅದು ಫೀಲ್ಡ್ ಅಲ್ವಾ ಅಲ್ಲಿ. ಮಳೆ ಸ್ಟಾರ್ಟ್ ಆಗೋಯ್ತು, ಅವ್ರು ಇನ್ನೂ ಇದೇ ಸ್ಟಾರ್ಟ್ ಮಾಡಿಲ್ಲ, ಏನೋ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿಲ್ಲ ಇನ್ನೂ. ನಮ್ಮಪ್ಪ ಯಾವಾಗ ನಮ್ಮಪ್ಪ ಅಮ್ಮ ಯಾವಾಗ ಗಾಡಿ ಎತ್ಕೊ ಬರ್ತಾಯಿದ್ರು ಅವಾಗ ಶಿವರಾಜ್ ಕುಮಾರ್ ಅವ್ರು ಕಾರಲ್ಲಿ ಬಂದ್ರಂತೆ. ಅದು ಇವ್ರು ವೀಡಿಯೋನೇ ಮಾಡಿಲ್ಲ, ಸುಮ್ಮನೆ ನೋಡ್ಕೊ ಬಂದ್ಬಿಟ್ಟವ್ರೆ ಅವರು. ಅದೇನಾಗೈತೋ ಕತೆ ಅದು ಗೊತ್ತೈತಿಲ್ಲ, ಯಾಕಂದರೆ ಫುಲ್ಲು ಮಳೆ ಬಂದುಬಿಟ್ಟಿರುತ್ತೆ, ಲೈಟ್ಗೆಲ್ಲ ಮುಚ್ಚಿಬಿಟ್ಟಿರ್ತಾರೆ. ಆಮೇಲೆ ಸ್ಟೇಜ್ನೆಲ್ಲ ಒರೆಸ್ತಿದ್ರಂತೆ. ಅದೇನು ಪ್ರೋಗ್ರಾಮ್ ಮಾಡ್ತಾನೆ ಅದೇನು ಮಾಡ್ತಾರೆ ಗೊತ್ತಿಲ್ಲ ಒಟ್ಟಿನಲ್ಲಿ. ಒಟ್ನಲ್ಲಿ ರಿಸ್ಕು ಇದೆಲ್ಲ ಮಳೆ ಈ ಸೀಸನಲ್ಲಿ, ಡಿಸೆಂಬರ್ ಸೀಸನಲ್ಲಿ ಒಂದು ಸ್ವಲ್ಪ ವಿನ್ ವೆದರ್ ಸರಿಯಾಗಿರಲ್ಲ, ವಿಂಟರು. ಅದೇನಾಗುತ್ತೋ ಒಟ್ಟಿನಲ್ಲಿ. ಮಾಡಿದರೆ ಚೆನ್ನಾಗಿರ್ತಿತ್ತು ಒಟ್ಟಿನಲ್ಲಿ, ಕ್ಲೋಸ್ ಏರಿಯಾದಲ್ಲಿ ಮಾಡಿದರೆ ಚೆನ್ನಾಗಿರ್ತಿತ್ತು ಒಟ್ಟಿನಲ್ಲಿ, ಎಲ್ಲ ಕೂತ್ಕೊಂಡು ನೋಡ್ಬೋದಾಗಿತ್ತು. ಬಟ್ ಏನಿಲ್ಲ, ಆ ವಿಡಿಯೋ ಚೆನ್ನಾಗಿದ್ದರೆ ಹಾಕ್ತೀನಿ, ನೀವು ನೋಡ್ಬೋದು.
ರಾತ್ರಿಗೆ ಹೋಗ್ಲಿಲ್ವಾ?
ಈಗ ನಾನು ಓದ್ಕೋಬೇಕು, ಬನ್ನಿ. ತಿನ್ಬಿಟ್ಟು ಖಾರ ಖಾರ ಅಂತ ಒದ್ದಾಡ್ತಾವಳೆ ಈಗ. ಹಾಂ, ಅಯ್ಯೋ ಇಷ್ಟೊತ್ತಂಗೆ ತಿನ್ಲು ಖಾರ ಖಾರ ಬಾಳೆಹಣ್ಣು ಐತೆ, ಎತ್ಕೊ ತಿನ್ನು ಅಲ್ಲೇ ಸರಿ.
ತಿಂದೆ, ಮಮ್ಮಿನೇ ಕೊಡ್ತು.
ಹಂಗೆ ಗೈಸ್, ನಾನು ಇನ್ಮೇಲಿಂದ ವ್ಲಾಗ್ ನಾನು ಸ್ವಲ್ಪ ಎಳೀತೀನಿ, ಸ್ಪ್ರೆಡ್ ಮಾಡ್ತೀನಿ ಜಾಸ್ತಿ. ಯಾಕಂದರೆ ಜಾಸ್ತಿ ನಿಮಿಷ ಹೋಯ್ತಲ್ಲ, ಅದಕ್ಕೇ ಚಿಕ್ಕ ಚಿಕ್ಕ ವಿಷಯನ ಚಿಕ್ಕ ಚಿಕ್ಕ ವಿಷಯನೂ ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ.
ನಾನು ಚೀಟಿಲಿ ಬರಿತೀನಿ.
ಬನ್ನಿ. ಹಂಗೆ ಈ ಸತಿ ಹೇರ್ ಕಟ್ ಮಾಡಿಸಿದ್ರೆ ಚೆನ್ನಾಗಿ ಅನಿಸ್ತಾ ಇದೆ ನನಗಂತೂ. ಯಾಕಂದರೆ ಹೋದ ಸತಿ ಫುಲ್ ಶಾರ್ಟಾಗಿ ಮಾಡಿಸ್ಬಿಟ್ಟಿದ್ದೆ, ಈ ಸತಿ ಒಂದು ಸ್ವಲ್ಪ ಬುಡ್ಸಿದ್ದೀನಿ. ನಮ್ಗೇನಂದರೆ ವರ್ತಾಗಿ ಮಾಡಿಸ್ಕೋಬೇಕಂತ ಅಲ್ವಮ್ಮ?
ಹ್ಞೂ
ಇವಳು ಏನೋ ಮಾಡ್ತಾವಳೆ, ಓದ್ಕೋಬೇಕು. ಬನ್ನಿ. ಏನು ಮಾಡ್ತಿದ್ಯಾ?
ಎಲ್ಲ ವೇಸ್ಟು.
ಹಾಂ, ಏನೋ ಒಂದು ಅಂದರೆ
ಏನೋ ಒಂದು you look ಅಷ್ಟೇ,
you look ಏನು you look
ನೀನು ನೋಡ್ತಾ ಇರೋ ಅಷ್ಟೇ,
ಏನು ಏನು ಬರೀತೀಯ?
ನಾನು ತೋರ್ಸಲ್ಲ.
ಯಾಕೆ?
ಓಕೆ, ಇವಾಗ ನಾನು ಇದರಲ್ಲಿ ಎರಡು ಐಟಮ್ ಬರ್ತು ಐಟಮ್ ಅಂತೀನಿ. ನಾನು ಮಾಡೋ ಕೆಲಸದ ಬಗ್ಗೆ ಬರ್ದಿದ್ದೀನಿ, ಸರಿನಾ? ಯಾವ್ದಾರು ಒಂದು ಪಿಕ್ ಮಾಡು.
ಹ್ಞೂ, ಇದು ಏನಿದು ಹೆಲ್ಪ್ ಹೆಲ್ಪ್ ಟು ಮಾಮ್ ಅಂತ. ಹೋಗು, ಹೆಲ್ಪ್ ಟು ಮಾಮ್.
ಹ್ಞೂ ಅಯ್ಯಯ್ಯೋ, ನಂಗೇನು ಹೆಲ್ಪ್ ಮಾಡಬೇಡ.
ಏಕೆ
ನಾನು ಮಾಡ್ತೀನಿ
ಹೆಲ್ಪ್ ಮಾಡಿದ್ರೆ ಸಾಕು, ಇಬ್ರು ಕಿತ್ತಾಡ್ಕೊಂಡು ಅರ್ಧಾಡ್ಕೊಂಡಿರೋದು ಸಾಕು.
ಏಕೆ
ನಾನು ಪಾಡ್ ನಾನು ಮಾಡ್ಕೊತೀನಿ.
ಮಾಡ್ತೀನಿ ಮಾಡ್ತೀನಿ.
ಇವಳು ಮಾಡ್ತಾಳೆ, ನಾನೇನು ಮಾಡ್ತೀನಿ? ನಾನು ಓದ್ಕೋತೀನಿ ಈಗ. ಹೋಗಿ ಮಾಡಿ ಈಗ.
ಓಕೆ, ಮಾಡು.
ಸರಿ ನೋಡಿ, ಇಲ್ಲಿ ರೀಡು ಹೆಲ್ಪ್ ಟು ಮಾಮ್ ಅಂತ, ಹೆಲ್ಪ್ ಟು ಮಾಮ್ ಸಿಕ್ತು. ಇವಳಿಗೂ ಅದೇ ಬೇಕಾಗಿತ್ತು, ಓದ್ ಓದ್ದೆ ಕೆಲಸ ಮಾಡೋಕ್ಕೆ ಅಲ್ವಾ?
ಇಲ್ಲಪ್ಪ, ಓದಿದ್ರೆ ಮಮ್ಮಿ ಕೆಲಸ ಹೇಳ್ತೀನಿ ಇಲ್ವಲ್ಲ.
ಹ್ಞೂ ಹಾಂ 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 ಹೋಗು.
ನಾನು ಪ್ಲೇ ಅಂತ ಬರೆಯೋದು ಅನ್ಕೊಂಡಿದ್ದೆ.
ನಾಳೆಯಿಂದ ಎಕ್ಸಾಮ್ ಗೈಸ್ ಇವ್ರಿಗೆ, ನನಗೆ ಐದನೇ ತಾರೀಕಿಂದ ಎಕ್ಸಾಮು. ಬನ್ನಿ. ಓಕೆ ಫ್ಯಾಮ್ಸ್, ಈಗ ನಾನು ಓದ್ಕೋ ಓದ್ಕೋಬೇಕು. ಬನ್ನಿ ಓದ್ಕೊಳ್ಳೋಣ. ಆಮೇಲೆ ನಾನು ಎರಡು ದಿನ ವ್ಲಾಗ್ ಹಾಕೋಕ್ಕಾಗಲಿಲ್ಲ, ಸಾರಿ ಫಾರ್ that. ಯಾಕಂದರೆ ಫುಲ್ಲು ಜ್ವರ ಬಂದ್ಬಿಟ್ಟಿತ್ತು ನನಗೆ, ಹೆಲ್ತ್ ಯಾಕೋ ಅಪ್ಸೆಟ್ ಆಗೋಯಿತು. ಆಮೇಲೆ ಚಾಮರಾಜನಗರದಲ್ಲಿ ಫುಲ್ಲು ಸ್ವಲ್ಪ ವೆದರ್ ಸರಿಯಾಗಿಲ್ಲ. ಮೈಸೂರಲ್ಲೇ ಮಳೆ ಬರ್ತಿಲ್ವಂತೆ, ಬಟ್ ನಗರದಲ್ಲೇ ಯಾಕೋ ಫುಲ್ಲು ಮಳೆ ಬರ ಮಳೆ ಬರ್ತೈತೆ. ಹ್ಞೂ ಬನ್ನಿ ಈಗ ಓದ್ಕೋಬೇಕು. ನೆಕ್ಸ್ಟ್ ನೆಕ್ಸ್ಟ್ ಮಂಡೇ, ಇವತ್ತಿಗೊಂದು ವಾರ ನನ್ನ ಬರ್ಡೇ. ಇವತ್ತು ನಾನು ಸ್ಕೂಲ್ಗೆ ಹೋಗಿರ್ತೀನಿ. ಇವ ಅಂದರೆ ಎಕ್ಸಾಮ್ ಇದೆ ಆವಾಗ ನಮಗೆ. ಸೊ ಮಂಡೇ, ಸೊ ಶನಿವಾರ ನನಗೆ ಶನಿವಾರ ಎರಡು ಎಕ್ಸಾಮ್ ಇದೆ, ಶುಕ್ರವಾರ ಎರಡು ಎಕ್ಸಾಮ್ ಇದೆ. ಶನಿವಾರ ಇಲ್ಲ, ಭಾನುವಾರನೂ ಇಲ್ಲ, ಎರಡು ದಿನ ರಜೆ ಕೊಟ್ಬಿಟ್ಟಿದ್ದಾರೆ. ಪುನಃ ಸೋಮವಾರ ಎರಡು ಎಕ್ಸಾಮ್ ಇದೆ, ಮಂಗಳವಾರ ಎರಡು, ಬುಧವಾರ ಮುಗೀತೆ. ಆ ಥರ ಆಗುತ್ತೆ. ಅಲ್ಲಿಗೆ ಮುಗೀತೆ. ಬನ್ನಿ ನೋಡೋಣ, ಒಂದು ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಣ ಈ ಸತಿ ನಾನು ಬರ್ಡೇನ ಅಂತಿದ್ದೀನಿ. ಯಾಕಂದರೆ ಫಸ್ಟ್ ಟೈಮು ಫಸ್ಟ್ ಟೈಮು ನನ್ನ ವ್ಲಾಗಲ್ಲಿ, ನಾನು ಮಾಡ್ತಿರೋ ವ್ಲಾಗಲ್ಲಿ ನಮ್ಮ ಅಮ್ಮನ ಬರ್ಡೇ ಫಸ್ಟ್ ಟೈಮ್ ನಾನು ಮಾಡಿದ್ದು. ಬಟ್ ನನ್ನ ಬರ್ಡೇನ ಫಸ್ಟ್ ಟೈಮು ವ್ಲಾಗಲ್ಲಿ ತೋರಿಸ್ಕೊಂಡು ಮಾಡ್ತಾ ಇರೋದು. ಬನ್ನಿ ಹೆಂಗಿರುತ್ತೆ ಅಂತ ನೀವು ನೋಡೋಣಂತೆ. ಒಂದು ವಾರ ವೆಯ್ಟ್ ಮಾಡಬೇಕಾಗುತ್ತೆ, ಅದೇನು ಕಣ್ಣು ಮುಚ್ಚಿ ಕಣ್ಬಿಡೋ ಅಷ್ಟರಾಗೈತೆ. ಬನ್ನಿ.
ಫ್ಯಾಮ್, ಸೊ ಫೈನಲಿ ನಾನು ಓದ್ಕೊಂಡು ಅಂಗಡಿಗೆ ಹೋಗಿದ್ದು ಬಂದೆ. ನಮ್ಮ ಅಪ್ಪಂದು ಊಟ ಆಯಿತು. ಈಗ ಟೈಮ್ ಬಂದು ಎರಡು ಮುಕ್ಕಾಲಾಗಿದೆ. ಈಗ ನಾವು ಊಟ ಮಾಡಬೇಕು. ಹಿಟ್ಟು ಯಾವ ಯಾವ ಸಾಂಬಾರಮ್ಮ ಇದು?
ಹುಳ್ಳಿ ಉಪ್ಸಾರು.
ಸಾಂಬಾರು ಗೊತ್ತಿಲ್ಲದೆ ತಿಂತಾಯಿದ್ದೀನಿ. ಹುಳ್ಳಿ ಉಪ್ಸಾರು ಮತ್ತು ಖಾರ. ನಿನ್ನೆ ಜ್ವರದಲ್ಲಿ ಖಾರ ತಿಂದಷ್ಟೇ ಒಂದು ಸ್ವಲ್ಪ ಹುಷಾರಾದಂಗೆ ಆಯಿತು. ಈಗ ಹಪ್ಪಳ ಬೇರೆ ಬರ್ತು.
ಏನ ಏನ ಏನಕ್ಕೆ ಹುಷಾರಾದಂಗೈತೆ?
ಹಾಂ, ಖಾರ ತಿಂದಿದ್ದಕ್ಕೆ.
ಹಾಂ, ಹೇಳ್ರಲ್ಲ.
ಗೈಸ್, ಅವನು ಚಿಕನ್ ನೆನ್ಸ್ಕೊಬಿಟ್ಟು ಜ್ವರ ಬಂದ್ಬಿಟ್ಟಿತ್ತು ಅವನಿಗೆ. ಚಿಕನ್ ನೆನ್ಸ್ಕೊಬಿಟ್ಟು <laughs> ನೆನ್ನೆ
ಹ್ಞೂ
ಓಕೆ
ಅಮಾವಾಸ್ಯೆ ಬೇರೆ, ಇವತ್ತು ಸೋಮವಾರ ವಾರ, ಇವತ್ತು ಮಾಡಂಗಿಲ್ಲ, ಅದಕ್ಕೆ ಜ್ವರ ಬಂದ್ಬಿಟ್ಟಿತ್ತು.
ಹ್ಞೂ ಹ್ಞೂ ನಾಳೆನೂ ಮಾಡಲ್ಲ, ನಾಳೆನೂ ಮಾಡಲ್ಲ.
ಓಕೆ, ಯಾವ್ದ್ರಲ್ಲಿ ಅಂದ ಮುಟ್ಟು.
ಹ್ಞೂ ಅಮ್ಮ ಅಮ್ಮ ಈಗ
ಅಮ್ಮ ಮುಟ್ಟು ಮುಟ್ಟು ನೋಡಿಲ್ಲ ಅನ್ಸುತ್ತೆ, ಮುಟ್ಟು.
ನಾನು ನೋಡ್ಬಿಟ್ಟಿದ್ದೀನಿ, ಇದು ಪ್ಲೇ ಅಲ್ಲ, ನನ್ನ ಮುಂದೆ ಹಿಡ್ಕೊಬೇಡ ನೋಡ.
ಅಲ್ಲಿ ನೋಡ ಅಂದರೆ ಹೆಂಗೆ ಸಿ ಗೊತ್ತಾಗ್ಬಿಡುತ್ತೆ.
ಸರಿ, ನೆಮ್ಮದಿಯಾಗಿ ಊಟ ಮಾಡೋ ಮೊದಲು.
ಈಗ ಊಟ ಮಾಡಬೇಕು, ಬನ್ನಿ.
ಓಕೆ, ಇನ್ನೊಂದು ಬರ್ದಿದ್ದೀನಪ್ಪ, ಈ ಥರ ಐತೆ ಅಂದ್ಬಿಟ್ಟೆ.
ಮತ್ತೆ ತರಿಸ್ತಾ.
ಅಯ್ಯೋ ಹೋಗು, ಬನ್ನಿ ಗೈಸ್, ಈಗ ಊಟ ಮಾಡೋಣ. ಓಕೆ ಫ್ಯಾಮ್, ಸೊ ನಾನು ಮಧ್ಯಾಹ್ನ ಊಟ ಮಾಡ್ಕೊಂಡು ಮನಿಕೋಬಿಟ್ಟೆ. ಒಂದು ಮೂರು ಮುಕ್ಕಾಲಾಗಿತ್ತೇನೋ. ಮನಿಕೋ ಕರೆಂಟ್ ಕೂಡ ಇರಲಿಲ್ಲ, ಅದಕ್ಕೇ ಓದೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಮನಿಕೊಂಡೆ. ಈಗ ಟೈಮ್ ಒಂದು ಏಳು ಗಂಟೆ ಆಗಿದೆ. ತಂಗಿ ಇನ್ನೂ ಮನಗಿದ್ದಾಳೆ, ನಮ್ಮಿಬ್ಬರನ್ನೂ ಮನಗಿಸ್ಬಿಟ್ಟಿತ್ತು. ಎದ್ದಿದ್ದೀನಿ ನಾನು ಫ್ರೆಶ್ ಅಪ್ ಆಗಿ. ಈಗ ನಾವು ಓದ್ಕೋತಾ ಇದ್ದೀನಿ. ಓದ್ಕೋಬೇಕು. ಆಮೇಲೆ ಮ್ಯಾಥ್ಸು ಒಂದು ಸ್ವಲ್ಪ ಹೋಮ್ವರ್ಕ್ ಬರೀದಿದೆ, ಬನ್ನಿ ಅದು ಮಾಡಬೇಕು. ಆಮೇಲೆ ನಮ್ಮಮ್ಮ ಮನೆ ಒರೆಸ್ಬಿಟ್ಟು ಪೂಜೆ ಮಾಡಿಬಿಟ್ಟು ನಿಮ್ಗೆ ತೋರಿಸ್ತೀನಿ. ಪೂಜೆ ಮಾಡಿಬಿಟ್ಟು ಅಂಗಡಿಗೆ ಹೋಗಿದ್ದಾರೆ, ಅವ್ರು ನೋಡ್ಕೋತಾರೆ ಇವತ್ತು. ಯಾಕಂದರೆ ನಂಗೆ ಈಗಲೂ ಒಂದು ಸ್ವಲ್ಪ ಜ್ವರ ಬರ್ತೈತೆ, ಆದರೂ ಕೂಡ ವೀಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ಪ್ರಾಮಿಸ್ ಮಾಡಿದ್ಮೇಲೆ ಬಿಡೋಲ್ಲ. ಆದರೂ ನನ್ನ ಕೈಲಿ ವೀಡಿಯೋ ಮಾಡಿದ್ದೀನಿ, ನಿನ್ನೆ ಮೊನ್ನೆದು ವೀಡಿಯೋ ಮಾಡಿದ್ದೀನಿ, ಬಟ್ ರೀಚಾರ್ಜ್ ಇರಲಿಲ್ಲ, ಅದಕ್ಕೆ ಮಾಡೋಕ್ಕಾಗಲ್ಲ. ಆಮೇಲೆ ಎಡಿಟಿಂಗು ಮಾಡೋಕ್ಕಾಗಲ್ಲ, ಈಗ ಟೈಮ್ ಇಲ್ಲ. ಅದಕ್ಕೇ ಈ ವ್ಲಾಗ್ದು ಎಡಿಟಿಂಗ್ ಈಗಲೀಗಲೇ ಮಾಡ್ಕೊತಾಯಿದ್ದೀನಿ. ಇಲ್ಲಿ ನೋಡ್ಬೋದು ನೀವು, ದೇವ್ರ ಪೂಜೆ ಮಾಡಿದ್ದಾರೆ. ಇವತ್ತು ಮಂಡೇ ಅಲ್ವಾ, ಮಂಡೇ. ಮನೆ ಒರೆಸಿ ಕ್ಲೀನಾಗಿ, ಇಲ್ಲಿ ನೋಡ್ಬೋದು, ಮನೆ ಒರೆಸಿ ಕ್ಲೀನಾಗಿ ದೇವ್ರ ಪೂಜೆ ಮಾಡಿದ್ದಾರೆ. ನಮ್ಮ ಜಾಗ ಅಂತೂ ಕೇಳೋಕ್ಕೆ ಹೋಗ್ಬೇಡಿ, ಯಾಕಂದರೆ ಫುಲ್ಲು ಹೆಂಗಿದೆ. ನಾಳೆ ಒಂದು ದಿನ ರಜಾ ಕೊಟ್ಟರೆ ನಂಗೆ ಒಂದು ಸ್ವಲ್ಪ ಸರಿಯಾಗುತ್ತೆ. ಯಾಕಂದರೆ ಜ್ವರ ಬೇರೆ ಬರ್ತಿದೆ, ರಜಾ ಹಾಕಿದ್ರೆ ಸುಮ್ಮ ಬೈತಾರೆ, ಎಕ್ಸಾಮ್ ಟೈಮಲ್ಲಿ ಏನು ರಜಾ ಹಾಕ್ತೀಯಾ ಅಂತಂತ. ನಾಳೆ ಒಂದಿನ ರಜಾ ಕೊಟ್ಟರೆ ಆಗುತ್ತೆ. ಒಂದು ಸ್ವಲ್ಪ ರೆಡಿ ಐತೀನಿ ಎಕ್ಸಾಮ್ಗೆ. ಇವತ್ತು ಒಂದು ಸ್ವಲ್ಪ ಏನೂ ಓದಲಿಲ್ಲ, ಓದ್ಕೋತೀನಿ ಈಗ. ಬನ್ನಿ, ಕೆಲಸ ಮಾಡಬೇಕು. ಆಮೇಲೆ ನಮ್ಮ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಲಾಸ್ಟ್ ಒನ್ ಫಿಫ್ಟಿ ಸಬ್ಸ್ಕ್ರೈಬರ್ಸ್ ಬಂದೆ ಐನೂರು ಸಬ್ಸ್ಕ್ರೈಬರ್ಸ್ ತಲುಪ್ತೀವಿ. ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಹತ್ರ, ಯಾರ್ಯಾರು ವೀಡಿಯೋ ನೋಡ್ತಿದ್ದೀರಾ ನಿಮ್ಮ ಫ್ರೆಂಡ್ಸ್ ಹತ್ರ ಹೋಗಿ ಈ ಥರ ಒಂದು ಯೂಟ್ಯೂಬ್ ಚಾನಲ್ ಇದೆ ಅಂತ ಅಂದ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿಸಿ. ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ.
ನಿಮ್ಮ ಸ್ಟೇಟಸ್ಗಳಿಗೆ ಹಾಕೊಳ್ಳಿ, ಈ ಥರ ಒಬ್ಬ ಯೂಟ್ಯೂಬರ್ ಇದ್ದಾರೆ, ಅವ್ರನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ. ಓಕೆ ಫ್ಯಾಮ್, ಸೊ ಜ್ವರ ಬಂದೇ ಬಿಡ್ತು ಫುಲ್ಲು. ಅವಾಗಲೇ ಅವಾಗಲೇ ವೀಡಿಯೋ ಮಾಡುತ್ತಲ್ಲ, ಅದಕ್ಕೆ ತೊಗೊಂಡ್ಬಿಡ್ತು. ಮಾತ್ರೆ ನುಂಗಿದ್ದೀನಿ, ವಾಯ್ಸು ಚೇಂಜ್ ಐತೈತೆ. ಓದ್ಕೊತಿದ್ದೆ. ಆಮೇಲೆ ಕರೆಂಟ್ ಬೇರೆ ಐದೈದು ನಿಮಿಷಕ್ಕೂ ಒಂದೊಂದ್ಸಲ ತೆಗಿತಾನೆ. ಈ ಟಿ ವಿ ಬೇರೆ ಆಫ್ ಆಗಿ ಆನ್ ಆಗಿ ಆಫ್ ಆಗಿ ಆನ್ ಆಯ್ತೈತೆ. ನನ್ನ ತಂಗಿ ಇನ್ನೂ ಎದ್ದಿಲ್ಲ. ಟೈಮ್ ಬಂದು ನೋಡಿ ಅಲ್ಲಿ ಎಷ್ಟು ಗಂಟೆ ಆಯಿತು ಅಂತ, ಏಳು ಮುಕ್ಕಾಲಾಯಿತು. ಕಂಪ್ಯೂಟ್ರ್ ಓದ್ಕೊತಿದ್ದೆ, ಇವ್ಳು ನೋಡಿದ್ರೆ ಮನ್ಕೊಳ್ಳ ಇನ್ನು. ಮೋನಿಷಾ, ಓ ಹೋಯ್ತು ನೋಡಿ ಗೈಸ್ ಪುನಃ. ಇದೊಂದು ಚಾರ್ಜ್ ಲೈಟ್ ಇರೋದಕ್ಕೆ ಒಂದು ಸ್ವಲ್ಪ ಬಚಾವು ಅಷ್ಟೇ. ಈಗ ಬನ್ನಿ ಓದ್ಕೊಳ್ಳೋಣ. ಹ್ಞೂ, ಯಾರು ಕಾಣಿಸ್ತಾನೆ ಇಲ್ಲ ಅನಿಸುತ್ತೆ. ಮಾಡಬೇಕು
ಯಾವ್ದಾದ್ರು ಒಂದು ಪಿಕ್ ಮಾಡುವ.
ಇವಳೊಂದು ಕತೆ ನಂಗೆ ಇಲ್ಲಿ. ಏನಿದು ಡ್ರಾಯಿಂಗ್,
ಮಮ್ಮಿ ಅಣ್ಣ ಪಿಕ್ ಮಾಡ್ದ ಅದೇ ಮಾಡ್ತೀನಿ.
ಡ್ರಾಯಿಂಗ್ ಅಂತೆ ಅವಳು ಮಾಡ್ಬೇಕಂತೆ, ನಾವು ಮಾಡಂಗಿಲ್ವಂತೆ.
ಹೌದು, ನೀನು ನನ್ನ ಜೊತೆ challenge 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 guys, challenge.
ಓಕೆ ಫ್ಯಾಮ್, so Challenge ಏನಿಲ್ಲ. ಅನ್ನ ಮತ್ತು ಖಾರ ತಿಂದೆ, ಅಂದರೆ ಉಪ್ಪೆಸರು ಖಾರ. ಜ್ವರ ಹೊಂಟಾಯ್ತು ಒಟ್ಟಿನಲ್ಲಿ. ನೋಡಿಲಿ ಹೊಗೆ ಹೆಂಗೆ ಬತ್ತೈತೆ ಅಂತ. ಫ್ರಿಜ್ ಓಪನ್ ಮಾಡಿದ್ರೆ ಹಿಂಗೆ. ಓಕೆ ಫ್ಯಾಮ್, ಸೊ ಕೇಕ್ ತಗೊಬಂದಿದ್ದೆ. ನನ್ನ ತಂಗಿ ಫುಲ್ಲು ಫೋರ್ಸ್ ಮಾಡ್ತಿದ್ಲು, ಕೇಕ್ ಬೇಕು ಕೇಕ್ ಬೇಕು ಅಂತ. ಇಂಥ ಚಳಿಲೂ ಕೇಕ್ ತಗೊಬಂದೆ. ಒಂದು ಪೀಸ್ಗೆ ಐವತ್ತು ರೂಪಾಯಿ. ಪೈನಾಪಲ್ ಕೇಕು ತಿಂದ್ಲು. ಬೇಡ ಅಂತಿದ್ಲು, ಚಾಕ್ಲೇಟ್ ಬೇಕು ಅಂತಿದ್ಲು. ಆಮೇಲೆ ತಂದು ಕೊಟ್ಮೇಲೆ ತಿಂದ್ಲು. ಈಗ ಕೂತಿದ್ದೀನಿ. ನಾಳೆ ಬೇರೆ ಸ್ಕೂಲ್ ಇದೆಯೋ ಇಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಹಿಂಗೆ ಮಳೆ ಈಗ ಈಗ ಸ್ಟಾರ್ಟ್ ಆಗಬೇಕು ಮಳೆ. ಈಗ ಸ್ಟಾರ್ಟಾಗಿ ಬೆಳಗ್ಗೆ ತನಕ ಒಂದು ಏಳು ಎಂಟು ಎಂಟೂವರೆ ತನಕ ಒಯ್ದುಬಿಟ್ರೆ ಮಳೆ ಪಕ್ಕ ನಾಳೆ ರಜೆ ಕೊಡ್ತಾರೆ. ನೋಡೋಣ ನಾಳೆ ಏನು ಮಾಡ್ತಾರೆ ಅಂತ. ಒಟ್ಟಿನಲ್ಲಿ ಬೆಂಗಳೂರಲ್ಲಿ ರಜೆ ಕೊಟ್ಬಿಟ್ಟಿದ್ದಾರೆ. ಬನ್ನಿ. ಆಮೇಲೆ ನಮ್ಮಮ್ಮ ಬಂದಿದ್ದಾರೆ, ಹಿಂದೆ ನೀವು ನೋಡ್ಬೋದು ಎಲ್ಲಿದ್ದಾರೆ. ಅಮ್ಮ ಓದ್ಕೊಳ್ಳೋಣ, ಓದ್ಕೊಳ್ಳೋದಲ್ಲ ಏನು ಮಾಡೋದ ಈಗ, ಮನಿಕತ್ತೀನಿ
ಮನಿಕಂಡ್ ಮಾತಾಡ್ತಾನೆ ಗೈಸ್.
ಮನೆಗೆ ಓದಾಡ್ತೀನಿ. ನಿಂಗೆ ಜ್ವರ ಬಂದೈತೆ ಅಲ್ಲಿ.
ಹೌದು, ನಾನು ನಮ್ಮಮ್ಮಂಗೆ ಪಿಕ್ ಮಾಡಿದಾಗ ಸ್ಲೀಪ್ ಅಂತ ಬಂತ. ನಮ್ಮಮ್ಮ ಅದ್ ಹೆಂಗೋ ಮಾಡ್ಬಿಟ್ಟು ನಾನು ಮನಸ್ಬಿಡ್ತು ಗೈಸ್. ಮನ್ಗಿ ಎಷ್ಟು ಗಂಟೆಗೆ ಮನ್ಗಿದ್ದು ಗೊತ್ತಿಲ್ಲ, ಎಷ್ಟು ಗಂಟೆಗೆ ಮನ್ಗಿದ್ದು ಗೊತ್ತಿರ್ಲಿಲ್ಲ ಗೈಸ್, ಗೊತ್ತಾ?
ಬನ್ನಿ ಗೈಸ್ ಓದ್ಕೊಳ್ಳೋದ. ಇವಳು ಮಾತಾಡಿದ್ರೆ ಮಾತಾಡ್ತಾನೆ ಇರ್ತಾಳೆ. ಮೂರುವರೆ ಮೂರುವರೆ ಮೂರುವರೆಗೆ ಮನಿಕೊಂಡು ಎಂಟು ಗಂಟೆಗೆ ಎದ್ದೋಳೆ.
ಎಂಟು ಗಂಟೆಗೆ ಎಂಟು ಅಷ್ಟು ಗಂಟೆ.
ಓಕೆ ಫ್ಯಾಮ್, ಸೊ ಫೈನಲಿ ನಂದು ಊಟ ಆಗಿದೆ. ನಾನು ಅಂಗಡಿಗೆ ಹೋಗಿದ್ದು ಬಂದೆ. ಈಗ ಟೈಮ್ ಒಂದು ಹತ್ತು ಇಪ್ಪತ್ತಾಗಿದೆ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿ you tomorrow, ಅಂದರೆ ನಾಳೆ. ಬಾಬಾಯ್, ಟೇಕ್ ಕೇರ್. ನಾಳೆ ರಜೆ ಇದೆಯಾ ಅಂತ ಮುಂದಿನ ವ್ಲಾಗಲ್ಲಿ ನೋಡಿ. ಮತ್ತು ಅನ್ನ ಸಾಂಬಾರು ಇಲ್ಲಿ ನೋಡ್ಬೋದು, ನಾನು ತಿಂದಾಗೋಯ್ತು ಅವಾಗಲೇ.
ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾವು ನಾಲ್ಕು ವರ್ಷದಿಂದ ಏನೋ ಯೂಟ್ಯೂಬ್ ಫೀಲ್ಡಿಗೆ ಬಂದು ನಾಲ್ಕು ವರ್ಷ ಬೇಕಾಗುತ್ತೆ, ಬೇಕಾಯಿತು ಅನ್ಕೋತೀನಿ. ಇನ್ನೂ ನಮ್ಮದು ಫೈವ್ ಹಂಡ್ರೆಡ್ ಫೈವ್ ಹಂಡ್ರೆಡು ಆಗಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮೇ ಬಿ ನಾನು ಒಂದು ಎರಡು ಮಂತ್ಸಿಂದ ಮಾಡ್ತಾಯಿದ್ದೀನಿ, ನೋಡೋಣ ನನ್ನ ಕೈಯಿಂದ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ಬನ್ನಿ, ಟೇಕ್ ಕೇರ್.